ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಲಿಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ನಿಮ್ಮೆಲ್ಲರ ಹಾರೈಕೆಯಿಂದ. ಹಾಗೆ ಬನ್ನಿ, ನಾನು ನಿಮಗೆ ಇವತ್ತು ಲಿಂಗನಮಕ್ಕಿ ಡ್ಯಾಮ್ ತೋರಿಸ್ತಿದ್ದೀನಿ. ಲಿಂಗನಮಕ್ಕಿ ಡ್ಯಾಮಿಗೆ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಹಾಗೆ ಡ್ಯಾಮ್ ಮೇಲ್ಗಡೆ ಹೋಗ್ತಾ ಇದ್ದೀವಿ ನಾವು. ಆ ಕಡೆ ಈ ಕಡೆ ಡ್ಯಾಮ್ ಇದೆ, ಇದು ಸೇತುವೆ. ಇಲ್ಲಿ ಮಲೆನಾಡಿನಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವಿಪರೀತ ಮಳೆ ಸುರಿತಾ ಇರೋದ ಕಾರಣ ನಮ್ಮ ಶರಾವತಿ ಮೈದುಂಬಿ ಹರಿತಿದ್ದಾಳೆ. ಅವಳನ್ನು ಕಣ್ತುಂಬಿಕೊಳ್ಳಲು ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹನ್ನೊಂದು ಗೇಟ್ ಓಪನ್ ಮಾಡಿದ್ದಾರೆ. ಅಷ್ಟು ಇಲ್ಲಿ ಇರತಕ್ಕಂಥ ನಮ್ಮ ಒಂದು ಡ್ಯಾಮಿಗೆ ಇರತಕ್ಕಂಥ ಒಂದು ಕೆಪಾಸಿಟಿ ಏನು ಅಂದರೆ, ಇದು ನೋಡಿ, ಇಲ್ಲಿಂದ ಗೇಟು ಶುರುವಾಗುತ್ತೆ. One two three four five six seven ಅಂತ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಕಾರಿಗೆ ಹೋಗ್ತಾ ಇದೆ. ಹಾಗೆ ಇಲ್ಲಿ ಪಾಸ್ ಇಲ್ಲದೆ ಯಾರನ್ನೂ ಬಿಡೋದಿಲ್ಲ. ಮೂರು ಐದು ಗೇಟ್ ಇದೆ, ಐದು ಗೇಟಲ್ಲೂ ಚೆಕ್ ಮಾಡ್ತಾರೆ. ಹಾಗೆ ಐದು ಗೇಟಲ್ಲೂ ಪಾಸ್ ತೊಗೊಂಡೋದ್ರೆ, ಪಾಸು ಕರೆಕ್ಟಾಗಿದ್ದರೆ, ಹಾಗೆ ಪಾಸ್ ತೊಗೊಂಡೋದವರು ಎಂಪ್ಲಾಯ್ ಆಗಿದ್ದರೆ ಮಾತ್ರ ಬಿಡ್ತಾರೆ ಇಲ್ಲಿ. ಇನ್ನು ಬೇರೆ ಜನರಿಗೆಲ್ಲ ಅವಕಾಶ ಇಲ್ಲ. ಇಲ್ಲಿ ಎಂಪ್ಲಾಯೀಸು ಅಥವಾ ಅವ್ರ ಕುಟುಂಬ ಅಥವಾ ಅವ್ರ ಜೊತೆಗೆ ಬಂದಂಥ ಫ್ರೆಂಡ್ಸು ನಮ್ಮ ಜೊತೆಗೆ ಯಾರಾದ್ರು ಬಂದರೆ ಮಾತ್ರ, ಅವರಿಗೆಲ್ಲ ಪಾಸ್ ತೊಗೊಂಡೋದ್ರೆ ಮಾತ್ರ ತ ಬಿಡ್ತಾರೆ ಇಲ್ಲಿ. ಹಾಗೆ ಪ್ರತಿ ವರ್ಷ ಜೂನು, ಜುಲೈ ಅಥವಾ ಆಗಸ್ಟ್, ಸೆಪ್ಟೆಂಬರಲ್ಲಿ ನೀರು ತುಂಬಿ ಹರಿತಾ ಇರಬೇಕಾದ್ರೆ ಇಲ್ಲಿ ಹನ್ನೊಂದು ಗೇಟ್ ಓಪನ್ ಮಾಡಿದ್ದಾರೆ. ಹನ್ನೊಂದು ಗೇಟ್ ಯಾಕೆ ಓಪನ್ ನೋಡಿ, ಎಷ್ಟು ಚೆನ್ನಾಗಿ ನೀರು ಹರಿದು ಹೋಗ್ತಾ ಇದೆ. ಎಷ್ಟು ಒಂದೊಂದೇ ಗೇಟನ್ನು ನಾನು ತೋರಿಸ್ತಿದ್ದೀನಿ ನಿಮಗೆ ಇವಾಗ, ಇನ್ನೂ ತೋರಿಸ್ತೀನಿ ಕೆಳಗಡೆ. ಮತ್ತೆ ಇದು ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ. ಯಾಕೆ ಮೇಲ್ಗಡೆ ಅಂದರೆ ಸೇತುವೆ ಮೇಲೆ, ಬ್ರಿಡ್ಜ್ ಮೇಲೆ ನಿಂತು ಕೆಳಗಡೆ ಗೇಟ್ ಓಪನ್ ಮಾಡಿದಾರಲ್ಲ, ಅದನ್ನು ತೋರಿಸ್ತಿದ್ದೀನಿ, ಅದನ್ನು ವಿಡಿಯೋ ಮಾಡಿದ್ದೀನಿ. ಹಾಗೆ ಇಲ್ಲಿ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇರೋದು ಇದರ ಒಂದು ಪೂರ್ಣ ಮಟ್ಟ. ಹಾಗೆ ಆ ಮಟ್ಟ ತುಂಬ್ತಾ ಬಂತು ಅಂದವಾಗ, ಇನ್ನೇನು ತಡೆಯೋದಿಲ್ಲ ಅಂತ ಗೊತ್ತಾದವಾಗ ಮೊದಲೇ ಎಷ್ಟು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಬರುತ್ತೆ, ಎಷ್ಟು ಕ್ಯೂಸೆಕ್ಸ್ ನೀರು ಒಂದು ದಿವಸಕ್ಕೆ ಒಂದು ಗಂಟೆಗೆ ಬರುತ್ತೆ ಅಂತ ಕ್ಷಣ ಕ್ಷಣಕ್ಕೂ ಇಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಹಾಗೆ ಸುತ್ತಮುತ್ತ ಹತ್ತಿರದಲ್ಲಿ ಯಾರಾದ್ರು ಮನೆ ಕಟ್ಕೊಂಡಿದ್ರೆ ಅವರಿಗೆ ಎರಡು ಮೂರು ನೋಟಿಸ್ ಕೊಡ್ತಾರೆ. ಫಸ್ಟೇ ಒಂದು ನೋಟಿಸ್ ಕೊಡ್ತಾರೆ. ಇನ್ನೇನು ಸಾವಿರ ಹತ್ತತ್ರ ಬಂತು ಅಂದರೆ, ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಸಾವಿರ, ಸಾವಿರದ ಎಂಟುನೂರು ಹೀಗೆ ಬಂತು ಅಂದರೆ, ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಹತ್ತತ್ರ ಬಂತು ಅಂದವಾಗ ಎಲ್ಲ ನೋಟಿಸ್ ಕೊಡ್ತಾರೆ, ಬೇರೆ ಕಡೆ ಜಾಗ ಖಾಲಿ ಮಾಡಿ ನೀವು ಹೋಗಿ ಸೇಫ್ ಸೇಫ್ ಜಾಗಕ್ಕೆ ಶಿಫ್ಟ್ ಆಗಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇಲ್ಲಿ ಮುಳುಗಡೆ ಆಗೋಂಥ ಚಾನ್ಸಸ್ ಇರುತ್ತೆ. ಇವಾಗ ನಾನು ನಿಮಗೆ ಇಲ್ಲಿ ಮೇಲ್ಗಡೆ ನೋಡಾಯಿತು. ಇವಾಗ ಕೆಳಗಡೆ ಅಂದರೆ ಈ ಗೇಟು ಮೇಲ್ಗಡೆಯಿಂದ ಓಪನ್ ಮಾಡಿರ್ತಾರಲ್ಲ, ಕೆಳಗಡೆ ನೀರು ಹೇಗೆ ಕಾಣಿಸುತ್ತೆ, ಆಮೇಲೆ ಈ ನೀರು ಮತ್ತೆ ಎಲ್ಲಿ ಹೋಗುತ್ತೆ, ಇದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೆ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಇಲ್ಲಿ ಕೆಳಗಡೆ ಬಂದ್ವಿ. ಇವಾಗ ನಾವು ನೋಡಿ ಯಾವ ಥರ ಬರ್ತಾ ಇದೆ ನೀರು ಅಂದರೆ ಎಷ್ಟು ಸಾವಿರ ಕ್ಯೂಸೆಕ್ಸ್ ಅಂದರೂ ನಾನು ಮರ್ತುಬಿಟ್ಟೆ. ಹಾಗೆ ಇಲ್ಲೂ ಅಷ್ಟೇ ಎಲ್ಲರನ್ನೂ ಬಿಡೋದಿಲ್ಲ, ಹಾಗಾಗಿ ಜನ ಯಾರೂ ಅಷ್ಟೊಂದಿಲ್ಲ. ಎಂಪ್ಲಾಯೀಸು ಅಥವಾ ಅವ್ರ ಕುಟುಂಬದವರು ಅಂತ ಹೇಳಿದೆ ಅಲ್ಲ ನಾವು ನಾನು ಅಥವಾ ಅವ್ರ ಫ್ರೆಂಡ್ಸು ಒಟ್ಟು ಇರಬೇಕು, ಎಂಪ್ಲಾಯ್ ಇರಬೇಕು ಅವ್ರ ಜೊತೆಯಲ್ಲಿ. ಅವರಿಗೂ ಪಾಸ್ ತೊಗೊಂಡೇ ಹೋಗಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಗೇಟು. ನಾವು ಆ ಮೇಲೆ ಸೇತುವೆ ಮೇಲೆ ಆ ಕಡೆಯಿಂದ ಇವಾಗ ಇಲ್ಲಿ ಕೆಳಗೆ ಬಂದಿದ್ದೀವಿ. ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಿದೆ ನಿಮಗೆ. One two three four five ಹೀಗೆ ಕಾಣಿಸ್ತಿದೆ. ಫುಲ್ಲು ಫಾಗು, ಅದು ಫಾಗ್ಗಿಂತ ಆ ನೀರು ನೊರೆ ಇದೆಯಲ್ಲ, ನೀರು ಹಾರ್ತಾ ಇರೋಂಥ ಅದು ಬರಸ ಆ ಥರ ಆ ಬರುವಂಥ ರಭಸಕ್ಕೆ ಮೇಲೆ ಚಿಮ್ತಾ ಇದೆ ನೀರು. ನಾನು ನಿಮಗೆ ತುಂಬ ಹತ್ತಿರದಿಂದ ತೊಗೊಂಡೋಗಿ ತೋರಿಸ್ತೀನಿ ಸಾಧ್ಯವಾದಷ್ಟು. ನೀವು ಪಾಲ್ಸ್ ನೋಡಿರ್ತೀರಿ, ಜೋಗ್ ಫಾಲ್ಸ್ ನೋಡಿರ್ತೀರಿ, ಅಥವಾ ಇನ್ನೊಂದು ಚೈನಾ ಗೇಟ್ ಅಂತ ಬರುತ್ತೆ ಅದನ್ನು ನೋಡಿರ್ತೀರಿ. ಆ ನೀರು ಎಲ್ಲಿಂದ ಬರುತ್ತೆ, ಹಾಗೆ ಈ ಡ್ಯಾಮಿಂದ ಎಷ್ಟು ನೀರು ಹೊರಗೆ ಹೋಗುತ್ತೆ, ಇದನ್ನು ಸಾಧಾರಣ ಯಾರೂ ತೋರಿಸಿರಲ್ಲ ಅಂದ್ಕೊತೀನಿ, ಗೊತ್ತಿಲ್ಲ. ನಾನು ವರ್ಷ ವರ್ಷ ವೀಡಿಯೋ ಮಾಡ್ಕೊತೀನಿ, ಬಟ್ ನಾನು ಯೂಟ್ಯೂಬ್ ಸ್ಟಾ ಸ್ಟಾರ್ಟ್ ಮಾಡಿದಾಗಿಂದ ಇದು ನನಗೆ ಫಸ್ಟ್ ಸಿಕ್ಕಿರತಕ್ಕಂಥ ವೀಡಿಯೋ. ಕಳೆದ ಸಲನೂ ನಾನು ಇನ್ನೂ ಅವಾಗ ಸ್ಟಾರ್ಟ್ ಮಾಡಿರಲಿಲ್ಲ, ಕಳೆದ ಸಲ ಜುಲೈಯಲ್ಲೇ ಓಪನ್ ಮಾಡಿದರು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಹತ್ತಿರ ಕರ್ಕೊಬಂದಿದ್ದೀನಿ, ತೊಗೊಬಂದಿದ್ದೀನಿ ವೀಡಿಯೋನ. ಯಾವ ಥರ ಹರಿದು ಬರ್ತಾ ಇದೆ ಅಂದರೆ ನಮಗೆ ನೋಡಲಿಕ್ಕೆ ಹತ್ತಿರದಿಂದ ಸ್ವಲ್ಪ ಕಣ್ಣಂಗೆ ಕಾಣಿಸುತ್ತೆ. ಅಲ್ಲಿ ಹ ನೀವು ನಿಜವಾಗ್ಲೂ ಲೈವಲ್ಲಿ ನೋಡಬೇಕು, ಇನ್ನು ಲೈಫಲ್ಲಿ ಇದಕ್ಕಿಂತ ಬೇರೆ ಸ್ವರ್ಗ ಇಲ್ಲಪ್ಪ ಅನಿಸುತ್ತೆ. ಆದರೂ ಯಾವ ಥರ ನೀರು ಅಂತ ಕಾಣಿಸೋದೇ ಇಲ್ಲ, ಹಾಲಿನ ಥರ ಶರಾವತಿ ಮೈದುಂಬಿ ಹರಿತಾ ಇರೋದು ಕಾಣಿಸ್ತಾ ಇದೆ ನೋಡಿ. ಹಾಗೆ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇನ್ನೇನು ಕಂಪ್ಲೀಟ್ ಆಗ್ತಾ ಬಂತು ಅಂದವಾಗ ಬಾಗಿನ ಅರ್ಪಿಸ್ತಾರೆ ತಾಯಿ ಶರಾವತಿಗೆ. ಬಾಗಿನ ಅರ್ಪಿಸಿ ಪೂಜೆ ಮಾಡಿ, ಹಾಗೆ ಎಮ್ ಎಲ್ ಎಗಳು ಎಂ ಪಿಗಳೆಲ್ಲ ಬಂದು, ಮುಖ್ಯಮಂತ್ರಿಗಳು, ಕೆಲವೊಂದೊಂದು ಸಲ ಎಲ್ಲ ರಾಜಕಾರಣಿಗಳು ಬರ್ತಾರೆ. ಅವ್ರ ಬಗ್ಗೆ ಅಷ್ಟೊಂದು ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಬಂದು ಪೂಜೆ ಮಾಡಿ ಪೂಜೆ ಅರ್ಪಿಸಿ ಆವಾಗ ಫಸ್ಟು ಸ್ಟಾರ್ಟಿಂಗ್ ಅಂತ ಒಂದು ಎರಡು ಗೇಟನ್ನು ತೆಗಿತಾ ಇದು ಮಾಡ್ತಾರೆ, ಓಪನ್ ಮಾಡ್ತಾರೆ. ಕಾಣಿಸ್ತಾ ಇದೆ ನೋಡಿ. ಅಂದರೆ ಎಷ್ಟು ನೀರು ಕಡಿಮೆ ಇದ್ದರೆ ಜಾಸ್ತಿ, ಜಾಸ್ತಿ ಇದ್ದರೆ ಜಾಸ್ತಿ ಗೇಟನ್ನು ಓಪನ್ ಮಾಡ್ತಾರೆ. ಇವಾಗ ಏನಾಗಿದೆ ಅಂದರೆ ಇವಾಗ ಸತತವಾಗಿ ಮಳೆ ಸುರಿತಾ ಇರೋ ಕಾರಣ, ಸತತವಾಗಿ ತುಂಬಿರೋ ಕಾರಣ ನಾಲ್ಕು ದಿವಸದಿಂದ ಫುಲ್ ಗೇಟ್ ಓಪ್ ಒಂದು ದಿವಸ ಒಂದು ಒಂದು ಒಂದೆರಡು ದಿನ ಅಂತೂ ತುಂಬ ಜನ ತುಂಬ ಜನ ಹೋಗಿ ನೋಡ್ಕೊಂಬಂದರು. ಇವಾಗೆಲ್ಲ ಕಲ್ ಸ್ವಲ್ಪ ಕಡಿಮೆ ಆಗಿದ್ದಾರೆ, ಯಾಕೆಂದರೆ ದಿನ ದಿನವೂ ಓಪನ್ ಮಾಡ್ತಾ ಇರೋದ ಇದ್ದಾರಲ್ಲ, ಹಾಗಾಗಿ.
ಹಾಗೆ ಇಲ್ಲಿ ಹೋಗಬೇಕಂದ್ರೆ ಪ್ರತಿ ಒಂದು ಸಲನೂ ಹದ್ದಿನ ಕಣ್ಣು ಅಂತೀವಲ್ಲ ಹಾಗಿರುತ್ತೆ. ಅಷ್ಟೇ ಸಿ ಸಿ ಕ್ಯಾಮ್ರಾಗಳಿರುತ್ತೆ, ಹಾಗೆ ಅಷ್ಟೇ ಜನ ಅಲ್ಲಿ ಸೆಕ್ಯೂರಿಟಿನೂ ಅಷ್ಟು ಸ್ಟ್ರಿಕ್ಟಾಗಿರುತ್ತೆ. ಯಾರ್ಯಾರೆಲ್ಲ ಹೋಗಿ ನುಗ್ಲಿಕ್ಕೂ ಆಗೋದಿಲ್ಲ. ಚೆನ್ನ ತುಂಬ ಚೆನ್ನಾಗಿದೆ. ಹಾಗೆ ಲಿಂಗನಮಕ್ಕಿ ನನಗೆ ಅದು ಕೈ ಮುಗಿದು ಬರೋಷ್ಟು ಖುಷಿಯಾಯಿತು. ನೋಡಿ ಅಲ್ಲಿಂದ ಆ ನೀರು ಈಗ ನೋಡಿ ಜಂಪ್ ಆಗ್ತಾಯಿದೆ. ಈ ಕಡೆ ಜಂಪಾಗಿ ಹಾರಿಬಿಟ್ಟು ಅಲ್ಲಿಂದ ಬರ್ತಿರೋ ನೀರು ಇಲ್ಲಿ ಜಂಪಾಗಿ ಈ ಕಡೆ ಹೊರಗೆ ಬರ್ತಿದೆ ರಸ್ತೆಗೆ. ರಸ್ತೆ ಎಲ್ಲ ತುಂಬಿಕೊಂಡಿದೆ. ಅಲ್ಲಿಂದ ನೀರು ಈ ನೀರು ಮತ್ತೆ ಅಲ್ಲಿ ಹೋಗುತ್ತೆ ತೋರಿಸ್ತೀನಿ ಬನ್ನಿ. ಅಲ್ಲಿ ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ ಅಲ್ಲಿ ನೋಡಬೇಕು ನೀವು. ನೋಡಿ ಇಲ್ಲಿ ಬಂತು, ಅಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಓಪನ್ ಮಾಡಿದ ನೀರು ಇಲ್ಲಿ ಬಂತು. ಇದು ಚೈನಾ ಗೇಟ್ ಅಂತ. ಇದನ್ನು ಸಾಧಾರಣ ಸಾರ್ವಜನಿ ಸಾರ್ವಜನಿಕರು ಯಾರು ಬೇಕಾದರೂ ಇಲ್ಲಿ ಬಂದು ನೋಡ್ಬೋದು. ಇದು ಚೈನಾ ಗೇಟ್ ಅಂತ. ಇಲ್ಲಿ ಫಾಲ್ಸಿಂದ ಮೂರು ಕಿ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಫಾಲ್ಸ್ ಜೋಗ ಫಾಲ್ಸ್ ಇದೆಯಲ್ಲ, ಈ ನೀರು ಈಗ ಜೋಗ ಫಾಲ್ಸಿಗೆ ಹೋಗುತ್ತೆ. ಅದು ಹೆಂಗೆ ಹೋಗುತ್ತೆ, ಅದು ಎಲ್ಲಿಂದ ಹೋಗುತ್ತೆ, ಅಲ್ಲಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ಇದೇ ನೀರು ಹೋಗಿ ನಮಗೆ ಜೋಗ ಫಾಲ್ಸಿಗೆ ಬೀಳುತ್ತೆ. ಹಾಗೆ ಇಲ್ಲಿ ಯಾಕೆ ಈ ಡ್ಯಾಮನ್ನು ಇಷ್ಟು ನೀರನ್ನು ಸಂಗ್ರಹ ಮಾಡ್ತಾರೆ ಅಂದರೆ, ಇಲ್ಲಿ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ನಮ್ಮ ರಾಜ್ಯಕ್ಕೆ ಬೆಳಕು ಕೊಡುವಂಥ ಶರಾವತಿ ವಿದ್ಯುತ್ಗಾರಕ್ಕೆ ನೀರಿನ ಸರಬರಾಜಿಗೋಸ್ಕರ ಅಲ್ಲಿ ನೀರನ್ನು ಸ್ಟಾಕ್ ಮಾಡೋಕ್ಕೋಸ್ಕರ ಅಷ್ಟು ದೊಡ್ಡ ಡ್ಯಾಮ್ ಕಟ್ಟಿರತಕ್ಕಂಥದ್ದು. ಅದು ಯಾವ ಕಾಲದಲ್ಲಿ ಕಟ್ಟಿದಾರೋ ನಮಗೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಅಲ್ಲಿ ಹನ್ನೊಂದು ಗೇಟು ಹನ್ನೆರಡು ಗೇಟು ಇಲ್ಲಿ ಓಪನ್ ಮಾಡಿದರೆ ಇಲ್ಲಿ ಅದೇ ಥರ ಅಷ್ಟು ನೀರು ಇಲ್ಲಿ ಹರಿದು ಇಲ್ಲಿ ಇಲ್ಲಿ ತುಂಬಿ ಹೆಚ್ಚುವರಿ ನೀರು ಈಗ ಹೋಗ್ತಾ ಇದೆ, ಇಲ್ಲಿ ಹೋಗ್ತಾ ಇದೆ ಇವಾಗ. ಇಲ್ಲಿ ಹೋಗಿದ್ದು ನೋಡಿ, ಇಲ್ಲಿ ಹೇಗೆ ಹೋಗ್ತಿದೆಯಲ್ಲ, ಇಲ್ಲಿ ಹೋಗಿದ್ದ ನೀರು ಎಲ್ಲಿ ಬೀಳುತ್ತೆ ಅಂತ ಮತ್ತೆ ಮುಂದೆ ನಾನು ನಿಮಗೆ ಇವಾಗ ಸ್ಟಾರ್ಟ್ ಮತ್ತೆ ಹೋಗೋಣ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದ ಇಲ್ಲಿ ಜನ ಸಂಖ್ಯೆ ನೋಡಬೇಕು ನೀವು. ನಾನು ಜ ನಾನು ಹೋದವಾಗ ಅಷ್ಟು ಜನ ಕಡಿಮೆ ಇದ್ದರು. ಆಮೇಲೆ ಬಂದರು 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 ನೋಡಿ ಜನ. ಇಲ್ಲಿ ನೋಡಿ, ನಿಮಗೆ ನಾನು ಲೆಕ್ಕ ಮಾಡ್ತಾಯಿದ್ದೀನಿ, ಎಣಿಸ್ತಾ ಇದ್ದೀನಿ. ಇದೇ ಥರ ಅಲ್ಲೂ ಕೂಡ ಅದೇ ಥರ ಇದೆ. ಹಾಗೆ ಅಲ್ಲಿ ಎಲ್ಲ ಬರ್ತಾ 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 ಇದ್ದಾರೆ ನೋಡಿ. ಇವಾಗ ಇಷ್ಟು ನೀರು, ಇವತ್ತು ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ಸ್ವಲ್ಪ ನೀರು ಕಡಿಮೆ. ನಾನು ಹೋದವಾಗ ಸ್ವಲ್ಪ ಮಳೆ ಕಡಿಮೆ ಇತ್ತು, ಸುಮಾರು ಬೆಳಗ್ಗೆಯಿಂದ ಮಳೆ ಕಡಿಮೆ ಇತ್ತು. ಇವಾಗ ಮತ್ತೆ ಜಾಸ್ತಿ ಆಗಿದ ಕಾರಣ ಈಗ ಮತ್ತೆ ಇನ್ನು ಸ್ಟಾರ್ಟ್ ಆಗುತ್ತೆ. ಹಾಗೆ ಸತತವಾಗಿ ಮಳೆ ಹೊಯ್ತಾ ಇದ್ದ ನಾಲ್ಕು ದಿನದಿಂದ ಇವಾಗ ಓಪನ್ ಇದ್ದೇ ಇದೆ ಗೇಟು. ಹಾಗೆ ನೋಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ, ಕಡಿಮೆ ಆಗುತ್ತಾ ಮಳೆ, ಎಷ್ಟು ಕ್ಯೂಸೆಕ್ಸ್ ನೀರು ನಮಗೆ ಹರಿದು ಬರ್ತಾ ಇದೆ, ನಾವು ಎಷ್ಟು ಕ್ಯೂ ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡಬೇಕು, ಅಲ್ಲಿ ಎಷ್ಟು ತುಂಬ ಬರ್ತಾ ಇದೆ, ಅದನ್ನು ನಾವು ಹೆಚ್ಚುವರಿ ಎಷ್ಟು ಬಿಡಬೇಕು, ಎಷ್ಟು ಬಿಟ್ಟರೆ ನಮಗೆ ಎಷ್ಟು ಉಳಿಯುತ್ತೆ, ಅದನ್ನೆಲ್ಲ ಪ್ರತಿ ಕ್ಷಣವೂ ಅಲ್ಲಿ ನೋಡಿಬಿಟ್ಟೆ ಬಿಡ್ತಾರೆ.
ಓಪನ್ ಮಾಡ್ತಾರೆ ಗೇಟು. ಇದನ್ನು ವರ್ಷದಲ್ಲಿ ಒಂದು ಸಲ ಅಂದ್ಕೊಳ್ಳಿ. ಇವಾಗ ತುಂಬ ಮಳೆ ಆದರೆ ಮಾತ್ರ, ಜಾಸ್ತಿ ಮಳೆ ಆಗಿಲ್ಲ ತುಂಬಿಲ್ಲ ಅಂದರೆ ಬಿಡೋದಿಲ್ಲ. ಅವ್ರಿಗೆ ಎಷ್ಟು ನೀರು ಬೇಕು ಅಷ್ಟನ್ನು ಸ್ಟಾಕ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇರ್ತಾರೆ. ಅದು ಆದಮೇಲೂ ಕೂಡ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಮು ಆಯಿತು ಅಂದವಾಗ, ಅಂದರೆ ಹದಿನಾರು ಬಂತು ಅಂದವಾಗ ಸ್ಟಾರ್ಟ್ ಮಾಡ್ತಾರೆ. ಒಂದೊಂದೇ ಗೇಟ್ ಓಪನ್ ಮಾಡಬೇಕಾ ಎಷ್ಟು ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ರಾಜ್ಯಕ್ಕೆ ಈ ಥರ ನೀರಿಲ್ಲ ಅಂದರೆ ನಮ್ಮ ರಾಜ್ಯ ರಾಜ್ಯದಲ್ಲಿ ಕರೆಂಟನ್ನು ಉತ್ಪಾದನೆ ಮಾಡಲಿಕ್ಕೆ ಹೆಚ್ಚಾಗಿ ಜಲ ವಿದ್ಯುತ್ಗಾರ ಎಲ್ಲೆಲ್ಲಿರುತ್ತೋ ಅಲ್ಲಿ ನೀರನ್ನ ಹಾಗೆ ಡ್ಯಾಮ್ಗಳೆಲ್ಲ ಇದ್ದೇ ಇರುತ್ತೆ. ಗೊತ್ತಿದೆ ಅಂದ್ಕೊತೀನಿ ನಿಮಗೆಲ್ಲ. ನೋಡಿ ಇವಾಗ ಸ್ವಲ್ಪ ಕಡಿಮೆ ಆದವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಬರುತ್ತೆ. ಸ್ವಲ್ಪ ಮಳೆ ಕಡಿಮೆ ಆದವಾಗ ಮಳೆ ಜಾಸ್ತಿ ನೋಡಿ ಎಷ್ಟು ಮಳೆ ಮೋಡ ಆಗ್ತಾಯಿದೆ, ಇನ್ನೂ ಜೋರು ಬರ್ಬೋದು. ನೀರು ಜಾಸ್ತಿ ಬಂದವಾಗ ಇನ್ನೂ ಜಾಸ್ತಿ ಓಪನ್ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಎತ್ತಿ ಮೇಲೆ ಎತ್ತುತ್ತಾರೆ ಗೇಟನ್ನು. ಇದು ಚೈನಾ ಗೇಟ್ ಅಂತ. ಇಲ್ಲಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು, ಇದಕ್ಕೆಲ್ಲ ಪಾಸ್ ಬೇಕು ಅಂತೇನಿಲ್ಲ. ಹೋಗೋರು ಬರೋರು ಎಲ್ಲರೂ ಬಂದು ನಿಂತ್ಕೊಂಡು ನೋಡಿ ಖುಷಿಪಟ್ಟು ಹೋಗ್ಬೋದು. ನೋಡಿ ಅಲ್ಲಿಂದ ಹಾರಿದ್ ನೋಡಿ ಇಲ್ಲಿ ಹೇಗೆ ಕಾರಂಜಿ ಥರ ಚಿಮ್ತಾ ಇದೆ ಅದು. ಕಣ್ ನಿಮಗೆ ಇದು ಅಷ್ಟೊಂದು ವಿಡಿಯೋದಲ್ಲಿ ಅಷ್ಟು ಅನ್ಸೋದಿಲ್ಲ, ರಿಯಲ್ ಆಗಿ ನೋಡಬೇಕು ಇದನ್ನು. ಒಮ್ಮೆ ನೋಡ್ರಪ್ಪ. ಅಲ್ಲಿ ಬಂದವರೆಲ್ಲ ಹೇಳ್ತಾಯಿದ್ರು, ನಾವು ಪ್ರತಿ ವರ್ಷ ನೋಡಿಬಿಟ್ಟು ನೋಡಿಬಿಟ್ಟು ಸುಮ್ಮನಾಗ್ತಿದ್ವಿ. ಬಂದವರೆಲ್ಲ ಹೇಳ್ತಿದ್ರು, ಅಯ್ಯೋ ಈ ವೈಭವ ನೋಡ್ರಪ್ಪ ಎಷ್ಟು ಚೆನ್ನಾಗಿದೆ, ಈ ವೈಭವ ನೋಡ್ರಪ್ಪ ಎಷ್ಟು ಚೆನ್ನಾಗಿದೆ ಅಂತ ಅಷ್ಟು ಖುಷಿ ಪಡ್ತಾಯಿದ್ರು. ನಾನು ಅವರನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ. ಹಾಗೆ ನಾನು ಸ್ಟಾರ್ಟಿಂಗ್ ಹೋದವಾಗ ಅಷ್ಟು ಜನ ಇರಲಿಲ್ಲ, ಸ್ಟಾರ್ಟಿಂಗ್ ಅವಾಗವಾಗ ಬರ್ತಾಯಿದ್ರು. ನಾನು ಬೇಗ ಹೊರಟಿದ್ವಿ. ಹಾಗಾಗಿ ನಮ್ಮ ಮನೆಯಿಂದ ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಯಜಮಾನ್ರು ಮನೆಯಿಂದ. ಹೀಗಿಂದ ಒಂದು ಸೈಡಿಂದ ಬೀಳುತ್ತೆ. ಇಲ್ಲಿ ತಡೆಗೋಡೆ ಎಲ್ಲ ಇರುತ್ತಲ್ಲ, ಈ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲೊಂಥರ ತಡೆಗೋಡೆ, ಅದು ಅಲ್ಲಿ ಆ ಮಟ್ಟಕ್ಕೆ ಯಾವಾಗಲೂ ಇರುತ್ತೆ, ಅಂದರೆ ಬೇಸಿಗೆಯಲ್ಲೂ ಇರುತ್ತೆ. ಅದನ್ನು ದಾಟಿ ಉಳ್ದಿದ್ದ ನೀರಲ್ಲಿ ಗೇಟ್ ಓಪನ್ ಮಾಡಿದ್ರಿಂದ ಇದನ್ನು ದಾಟ್ಕೊಂಡು ಇದು ಹರಿದು ಆ ಕಡೆ ಹೋಗ್ತಾ ಇದೆ. ಇಲ್ಲಾಂದರೆ ಸ್ವಲ್ಪ ಈ ಏನಂದರೆ ಲೀಕೇಜ್ ಅಂತ ನೀರು ಅಂತ ಇರುತ್ತಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ಯಾವಾಗಲೂ ನೀರು ಇರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಇರುತ್ತೆ. ಸ್ವಲ್ಪ ಸ್ವಲ್ಪ ಅಂದರೆ ಈಗ ಇಲ್ಲಿ ಎಷ್ಟು ಸಾವಿರ ಕ್ಯೂಸೆಕ್ಸ್ ನೀರು ಇರುತ್ತಲ್ಲ ಅಷ್ಟೆಲ್ಲ ಇರೋದಿಲ್ಲ. ಇವಾಗೆಲ್ಲ ನೋಡಿ ಗಾಡಿಗಳೆಲ್ಲ ಬರ್ಲಿಕ್ಕೆ ಶುರುವಾದವು, ಜನಗಳೆಲ್ಲ ಸ್ಟಾರ್ಟ್ ಆದರು ಬರಲಿಕ್ಕೆ. ಮಳೆನೂ ಸ್ವಲ್ಪ ಕಡಿಮೆ ಆಗಿದ್ರಿಂದ ಬರ್ತಾ ಇದ್ದಾರೆ. ತುಂಬ ಮಳೆ ಇರೋದ್ರಿಂದ ಕೆಲವು ಕೆಲವರಿಗೆ ಬರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವ ಥರ ನೊರೆ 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 ಹಾಲಿನ ನೊರೆ, ಇದು ನೀರು ಅಂತ ಯಾರು ಹೇಳೋದೇ ಇಲ್ಲ, ಆ ಥರ ಇದೆ. ಅಷ್ಟು ಖುಷಿಯಾಗುತ್ತೆ. ಹಾಗೆ ಸುತ್ತಮುತ್ತಲ ಹಳ್ಳಿ ಹಳ್ಳಿ ಜನಗಳು ಕೂಡ ಬರ್ತಾರೆ. ಹಾಗೆ ಹೋಗೋರು ಇಲ್ಲಿ ಫಾಲ್ಸ್, ಜೋಗ್ ಫಾಲ್ಸಿಗೆ ಬರೋರಿಗೆ ತುಂಬ ಜನಕ್ಕೆ ಪಾಪ ಗೊತ್ತಿಲ್ಲ. ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡಿ ಹಾಕೋಣ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಕೆಲವ್ರು ಹೇಳಿದರು, ನನಗೆ ಹುಷಾರಿರಲಿಲ್ಲ ಕಾರಣ ನಾನು ಇಷ್ಟೊತ್ತೊಳಗೆ ಹಾಕಬೇಕಿತ್ತು. ಯಾಕೆಂದರೆ ಈಗ ಫೋರ್ ಫೈವ್ ಡೇಸ್ ಆಯಿತು ಈಗ ಓಪನ್ ಮಾಡ್ತಾ.
ಬಟ್ ನನಗೆ ಆಗಲಿಲ್ಲ. ಫೈವ್ ಡೇಸ್ ಒಳಗೆ ನಾನು ವೀಡಿಯೋ ಮಾಡಿದರೆ ಇಷ್ಟೊತ್ತಿಗೆ ಎಷ್ಟು ಇನ್ನೂ ಎಷ್ಟೋ ಜನ ಬಂದಿರೋರು, ನೋಡಿರೋರು ಅವರು. ಒಂದು ಇದೊಂದು ಖುಷಿ, ಈಗ ಮಕ್ಳಿಗೆ ರಜೆ ಇದೆ, ಮಕ್ಳಿಗಂತೂ ಎಲ್ಲಿಲ್ಲದ ಖುಷಿ. ನಾವು ಸುಮಾರು ಹೊತ್ತು ನಮ್ಮ ಕಾರ್ ಏನಾಯಿತು ಅಂದರೆ ಬ್ಯಾಟ್ರಿ ಸ್ವಲ್ಪ ಲೋ ಆದಂಗೆ ಆಯಿತು. ಹಾಗಾಗಿ ಸ್ವಲ್ಪ ಸುಮಾರು ಹೊತ್ತು ಅಲ್ಲೇ ಇದ್ದಿದ್ದರಿಂದ ಮತ್ತೆ ಮತ್ತೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬತ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಅಂತ ಬರುತ್ತಾ, ಅಲ್ಲಿ ಬೆಲ್ ಬಟನ್ ಇರುತ್ತಲ್ಲ, ಅದನ್ನ ಒತ್ತಿದರೆ ನಾನು ಹಾಕುವಂಥ ನೋ ವಿಡಿಯೋದ ನೋಟಿಫಿಕೇಷನ್ ಪ್ರತಿಯೊಂದು ನಿಮಗೆ ಬರುತ್ತೆ. ನೀವೆಲ್ಲ ವಿಡಿಯೋ ನೋಡ್ಬೋದು. ಎಷ್ಟೋ ಜನ ಹೇಳ್ತೀರಿ ನಾನು ನಿಮ್ಮ ವಿಡಿಯೋ ಬರೋದೇ ಇಲ್ಲ ನಮಗೆ, ನಿಮ್ಮ ವಿಡಿಯೋನೇ ಕಾಣಲಿಲ್ಲ ಯಾಕೆ ಅಂತ. ಕಾಣಿಸುತ್ತೆ. ಈ ಥರ ಮಾಡಿ ಆಲ್ ಅಂತ ಬರುತ್ತಲ್ಲ, ಬೆಲ್ ಬಟನ್ ಒತ್ತಿದಾಗ ಆಲ್ ಅಂತ ಬರುತ್ತಲ್ಲ, ಅಲ್ಲಿ ಯಾರೋ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾರಲ್ಲ ಮಾತಾಡಿಕೊಂಡು ಅವ್ರಿಗೆ ಬಾಯ್ ಹೇಳೋದು ನನ್ನ ಕೆಲಸ. ಹಾಗೆ ನಾನು ಹಾಗೆ ನನಗೆ ಸ್ವಲ್ಪ ಹುಷಾರಾಗಿದ್ದೀನಿ ಅಂತ ಗೊತ್ತು ಆಗಿದ ತಕ್ಷಣ ನಂದು ಈ ಥರ ತಿರುಗಾಟ ನೋಡಿ. ಹಾಗೆ ಯಾರಾರ ಸಿಕ್ಕಿದ್ರೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅದ್ರ ಜೊತೆಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಮಳೆ ಇನ್ನೂ ಜಾಸ್ತಿ ಆಯಿತು ಅಂದರೆ ಇವಾಗ ನಾನು ನಿಮ್ಗೆ ಎಡಿಟ್ ಮಾಡೋಷ್ಟೊತ್ತಿಗೆ ಮಳೆ ಜಾಸ್ತಿ ಆಗಿದೆ. ನಾನು ವೀಡಿಯೋ ಮಾಡ್ಕೊಳ್ಬೇಕಾದ್ರೆ ವೀಡಿಯೋ ಮಳೆ ಇರಲಿಲ್ಲ, ನಾನು ಎಡಿಟ್ ಮಾಡೋಷ್ಟೊತ್ತಿಗೆ ಮತ್ತೆ ಮಳೆ ಜಾಸ್ತಿ ಆಯಿತು. ಇವಾಗ ಇನ್ನೊಂದು ನಿಮ್ಗೆ ಅದ್ಭುತ ತೋರಿಸ್ತೀನಿ ನೋಡಿ, ಇನ್ನು ಮುಂದೆ ಸ್ಕಿಪ್ ಮಾಡದೆ ನೋಡಿ. ನೋಡಿ ಇಲ್ಲಿ ಇವಾಗ ನೋಡಿ, ಇಲ್ಲಿ ನೋಡಿ, ಆ ನೀರು ಅಲ್ಲಿ ಚೈನಾ ಗೇಟಿಂದ ಬಂತಲ್ಲ, ಅಲ್ಲಿ ಆ ನೀರು ಇಲ್ಲಿಗೆ ಬಂದು ಇವಾಗ ಬೀಳ್ತಾ ಇದೆ. ನಾನು ದೂರ ದೂರದಿಂದ ತಕೊ ಮತ್ತು ಏನು ಗೊತ್ತಾ, ಫುಲ್ ಫಾಗ್ ಇರುತ್ತೆ. ಫಾಗ್ ಇರೋದ್ರಿಂದ ಕಾಣಿಸೋದಿಲ್ಲ, ವೀಡಿಯೋನ ಆನ್ ಮಾಡಿಕೊಂಡೇ ಇರಬೇಕಾಗುತ್ತೆ ತುಂಬ ಹೊತ್ತು. ಅಂದರೆ ಸುಮಾರು ಒಂದು ಹತ್ತು ನಿಮಿಷ ಐದು ನಿಮಿಷ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದರೆ ನಮಗೆ ಕಾಣಿಸುತ್ತೆ. ಇನ್ನೂ ಚೆನ್ನಾಗಿ ಅಂದರೆ ತುಂಬಾ ತುಂಬ ನೀರಿದೆ, ಬಟ್ ಇಲ್ಲಿ ಫಾಗ್ ಇರೋದ್ರಿಂದ ನಮಗೆ ವೀಡಿಯೋದಲ್ಲಿ ಅಷ್ಟು ನಿಮಗೆ ಕಾಣಿಸ್ತಿಲ್ಲ. ಆದರೆ ಅದ್ಭುತ ಅದ್ಭುತ ಅದ್ಭುತ, ಪ್ರಪಂಚದ ಅದ್ಭುತ. ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತಿದೆಯಲ್ಲ, ಹಾಗೆ ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡು ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ. ಆ ಥರ ವಿಶ್ವವಿಖ್ಯಾತ ಜೋಗ ಜಲಪಾತದ ವೈಭವ ಈ ಮಳೆಗಾಲದಲ್ಲಂತೂ ಪ್ರತಿ ವರ್ಷವೂ ಇದೇ ಥರ ಜುಲೈ ಜೂನಿಂದ ಶುರುವಾದರೆ ಇನ್ನೂ ಅಕ್ಟೋಬರ್ ತನಕ ಇದೇ ಥರ ಇರುತ್ತೆ. ಆದರೆ ಸ್ವಲ್ಪ ಸ್ವಲ್ಪ ಕಡಿಮೆ ಇರುತ್ತೆ. ಇವಾಗ ಗೇಟ್ ಓಪನ್ ಮಾಡಿದ್ರಿಂದ ಇಷ್ಟೊಂದು ನೀರಿದೆ.
ನಾನು ನಿಮಗೆ ಎಷ್ಟು ತೋರ್ಸೋಕ್ಕೆ ಸಾಧ್ಯನೋ ಅಷ್ಟನ್ನು ವೀಡಿಯೋ ಮಾಡಿಕೊಂಡು ಹಾಕಿದ್ದೀನಿ. ನನಗೆ ಹುಷಾರಿಲ್ಲ ಅಂದರೂ ಯಾಕೆ ಯಾಕೋಸ್ಕರ ಅಂದರೆ ಪಾಪ ತುಂಬ ಜನ ನಾವು ಬರ್ತಿದ್ವಿ, ಯಾವಾಗ ನೀರು ಬಿಡ್ತಾರೆ, ಯಾವಾಗ ಗೇಟ್ ಓಪನ್ ಮಾಡ್ತಾರೆ ಹೇಳ್ರಿ ಅಂತ ಕೇಳ್ತಿರ್ತೀರ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಎಲ್ಲರಿಗೂ ಕಾಲ್ ಮಾಡಿ ಹೇಳಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ ನನಗೆ. ಆಮೇಲೆ ಬರೋರೆಲ್ಲ ಬನ್ನಿ, ನಮಗೆ ಬ ನಮ್ಮನೆಗೆ ಬರೋರು ಯಾರು ಇದ್ದರೆ ಕಾಲ್ ಮಾಡ್ಕೊಂಬನ್ನಿ, ಬನ್ನಿ ನೋಡಿ ಖುಷಿ ಪಡಿ ಈ ವೈಭವನ. ಇನ್ನೂ ಕ್ಲಿಯರಾಗಿ ಕಾಣಿಸುತ್ತೆ ನೀವು ಅಲ್ಲೇ ಲೈವಲ್ಲಿ ನೋಡಿದರೆ. ಆದರೆ ನೋಡ್ಲಿಕ್ಕೆ ಬರ್ಲಿಕ್ಕೆ ಆಗದೆ ಇದ್ದವರು ಈ ವಿಡಿಯೋನ ಎರಡೆರಡು ಸಲ ನೋಡಿ ಕಣ್ ತುಂಬ್ಕೊಳ್ಳಿ. ಒಂದು ಸಲ ನೋಡಿದ್ಕಿಂತ ಎರಡು ಸಲ ನೋಡಿ, ಆವಾಗ ನಿಮಗೆ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ನಿಮಗೆ ಅಲ್ಲಿ ಏನೇನು ಅಂತೆಲ್ಲ ಕಾಣಿಸೋದು. ಹಾಗೆ ನೋಡಿ ಇವಾಗ ಇಲ್ಲಿ ಮುಂದೆ ಒಂದು ಸಲ ಹಾಗೆ ಎಷ್ಟು ಚೆನ್ನಾಗಿ ಹರಿತಾ ಇದೆ ನೊರೆ ನೊರೆಯಾಗಿ. ಈ ವೈಭವನ ನೋಡಲಿಕ್ಕೆ ಇದೇ ಥರ ಇದೇ ಥರ ನೀರು ಬಿಟ್ಟಿದ್ರಂತೆ. ಆವಾಗ ಡ್ಯಾಮ್ ಕಟ್ಟಿರಲಿಲ್ಲಂತೆ. ಆವಾಗ ವಿಶ್ವೇಶ್ ವಿಶ್ವೇಶ್ವರಯ್ಯನವರು ಬಂದಿದ್ದು ಇದೇ ಥರ ನೀರು ಹರಿದು ವೇಸ್ಟ್ ಇನ್ನೂ ಜೋರಾಗಿ ಹರಿತಿತ್ತಂತೆ. ಯಾಕಂದರೆ ಡ್ಯಾಮ್ ಇರಲಿಲ್ವಲ್ಲ, ಹಾಗಾಗಿ ಪೂರ್ತಿ ಹರಿದು ಹೋಗ್ತಾ ಇರ್ತಂತೆ. ಆವಾಗ ವಿಶ್ವೇಶ್ವರಯ್ಯನವರು ಬಂದು ಈ ಈ ಥರ ನೀರು ಹರಿದು ಹೋಗ್ತಾ ಇದೆಯಲ್ಲ, ವೇಸ್ಟ್ ಆಗ್ತಾ ಇದೆಯಲ್ಲ ಅಂತ ನಾನು ನಿಮ್ಗೊಂದು ವೀಡಿಯೋ ಹಾಕಿದ್ದೀನಿ ಅದ್ರ ಬಗ್ಗೆ. ಹಳೇದೊಂದು ಬರೀ ಪಾಲ್ಸಿಂದೆ, ಜೋಗ್ ಫಾಲ್ಸಿಂದೆ ಹಾಕಿದ್ದೀನಿ, ಅದರಲ್ಲೆಲ್ಲ ಇದೆ. ಇದು ನಾನು ನಿಮಗೆ ಎಲ್ಲಿಂದ ಎಲ್ಲಿಗೆ ನೀರು ಬರುತ್ತೆ, ಹೇಗೆ ಬರುತ್ತೆ ಜೋಗ್ ಫಾಲ್ಸಿಗೆ ಅಂತ ಅದಕ್ಕೋಸ್ಕರ ಹಾಕಿರೋದಿದು. ಫಾಗ್ ಕ್ಲಿಯರ್ ಆಯಿತು, ಕ್ಲಿಯರ್ ಆಯಿತು. ನಾನು ಈ ಕಡೆ ಬಂದ ಮೇಲೆ ಕ್ಲಿಯರ್ ಆಯಿತು, ಮತ್ತೆ ಆ ಕಡೆಯಿಂದ ತಕ್ಕೊಂಡೆ ಮತ್ತೊಂದು ವೀಡಿಯೋನ ನಿಮಗೋಸ್ಕರ. ಹಾಗೆ ನೋಡಿ ಇಲ್ಲಿಂದ ಹರಿದು ಹೋಗಿದ್ದು ಅಲ್ಲಿ ಬರುತ್ತೆ ಅನ್ನೋದು ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟೆಲ್ಲ ವೀಡಿಯೋ ಮಾಡಿ ಹಾಕಿರೋದು. ಅಷ್ಟು ಮತ್ತು ಕೆಲವರಿಗೆ ಪಾಪ ಬಂದು ನೋಡ್ಲಿಕ್ಕಾಗಲ್ಲ, ಅಯ್ಯೋ ಅಂತ ಹಾಗಂತೆ ಹೀಗಂತೆ ಪಾಪ ಅಂತಿರ್ತಾರೆ. ಆದರೆ ವೀಡಿಯೋ ನೋಡ್ತೀವಿ, ನಿಮ್ಮ ವೀಡಿಯೋನ ಅದರಲ್ಲಿ ಹಾಕ್ರಿ ಅಂತಲೂ ಕೇಳಿದ್ದೀರಾ. ಅದಕ್ಕೋಸ್ಕರ ಕೆಲವರಿಗೋಸ್ಕರನೇ ಇದನ್ನು ನಾನು ವೀಡಿಯೋ ಮಾಡಿ ಹಾಕಿರೋದು. ತುಂಬ ಜನ ಈ ಫೋಟೋ ತೆಗೆಸ್ಕೊಳ್ಳೋರು, ವೀಡಿಯೋ ಮಾಡ್ಕೊಳ್ಳೋರು, ಹಾಗೆಯೇ ಏನು ಅಂದರೆ ಟಿ ವಿ ಚಾನಲವರು ಎಲ್ಲ ಬಂದಿದ್ದರು. ನಾವು ಸ್ವಲ್ಪ ಅದಕ್ಕೋಸ್ಕರನೇ ವೀಡಿಯೋ ಎಲ್ಲ ಮಾಡಿಕೊಂಡು ಬಂದ್ವಿ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಫ್ರೆಂಡ್ ಮಗ ಅಲ್ಲಿ ನಿಂತಿದ್ದಾನೆ ನೋಡಿ. <laughs> Okay okay bye bye. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ನೀವು ಬಂದು ನೋಡಿ ಸಾಧ್ಯವಾದರೆ, ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಎಂಜಾಯ್. ಬನ್ನಿ, ನಮ್ಮೂರಿಗೂ ಬನ್ನಿ, ನಮ್ಮ ಮನೆಗೂ ಬನ್ನಿ, ಕಮೆಂಟ್ ಮಾಡ್ಕೊಂಡು ಬನ್ನಿ.